ಹೋರಾಟ ಎಲ್ಲವರಿಗೆ ಹೋರಾಟ ಬೇಕೇ ಬೇಕು.
ಆಗಿರ್ಬೋದು, ಊರಲ್ಲಿರುವಂತಹ ಗುಡ್ಡಗಳಾಗಿರ್ಬೋದು, ಊರ ಅಕ್ಕಪಕ್ಕದಲ್ಲಿರುವಂತಹ ಕಾಡಾಗಿರ್ಬೋದು, ಇಂತಹ ಜಮೀನಲ್ಲಿ ಹಳ್ಳ ಕೊಳ್ಳ ಪಕ್ಕದಲ್ಲಿ ಕುರಿಗಳನ್ನ ದನಗಳನ್ನ ಮೇಯಿಸ್ಲಿಕ್ಕೆ ಬರ್ತಕ್ಕ ಸ್ಪಷ್ಟವಾಗಿ ಕ್ಯಾಬಿನೆಟ್ ಅಲ್ಲಿ ಆದೇಶ ಆಗಿದೆ. ಆ ಆದೇಶ ಪತ್ರ ಇರುವುದರಿಂದಲೇ ನಾವು ಇಲ್ಲಿವರೆಗೆ ಕುರಿಗಳನ್ನ ಕಾಯ್ಕೊಂಡು ಬರ್ತಾ ಇದ್ದೇವೆ, ದನಗಳನ್ನ ಮೇಯಿಸ್ಕೊಂಡು ಬರ್ತಾ ಇದೆ ಬದುಗಳಲ್ಲಿ. ಹಾಗೂ ಈಗ ಕಳೆದ ವಾರ ಕೊಪ್ಪಳದಲ್ಲಿ ಕುರಿ ಕಾಯ್ಕೊಂಡು ಹೋದಾಗ ಪ್ರೈವೇಟ್ ಕಾರ್ಖಾನೆಗಳ ಅಲ್ಲಿ ಸೆಕ್ರೆಟರಿಗಳು ರೈತರಿಗೆ ದನ ಕಾಯೋರಿಗೆ ದೌರ್ಜನ್ಯ ಮಾಡಿ ಹೊಡೆದು ಬಡಿದ್ರು. ಅದಕ್ಕಾಗಿ ಈಗ ನಮ್ಮ ವಿರೋಧ ಪಕ್ಷ ಬಿಜೆಪಿ ಕೂಡ ಬಂದ್ ಕರೆ ಕೊಟ್ಟು ಹೋರಾಟ ಮಾಡ್ತಾರೆ. ಕಾರಣ ಯಾರು? ಪೊಲೀಸ್ ಅಧಿಕಾರಿಗಳು ಅವಾಗಿಂದ ತಕ್ಷಣಕ್ಕೆ ಹೋಗಿ ಅವರನ್ನ ಮತ್ತೆ ಒಳಗಾಕಿದ್ರೆ ಈ ಕ್ರಮ ಆಗ್ತಾ ಇರ್ಲಿಲ್ಲ, ಈ ಹೋರಾಟ ಆಗ್ತಾ ಇರ್ಲಿಲ್ಲ. ಹಂಗಾಗಿ ಇದೊಂದು ಮನವಿ ಇದೆ.
ಇದೇ ಕುಂದಗೋಳ ತಾಲೂಕಿನ ಸಂಸಿ ಗ್ರಾಮದಲ್ಲಿ ಆಕೆ ಸಹೋದರಿ ಲಲಿತಾ ಸುಡಗಾರನ ಒಬ್ಬ ಹೆಣ್ಮಗಳಿಗೆ ಮೈಕ್ರೋ ಫೈನಾನ್ಸ್ ಕಾಟ ತಾಳಲಾರ್ದಕ್ಕೆ ನೀನು ಬಂದ ತಹಸೀಲ್ದಾರ್ ಮನವಿ ಕೊಟ್ಟವರು. ಆದ್ರೆ ತಹಸೀಲ್ದಾರ್ ಟೇಬಲ್ ಮೇಲೆ ಏನು ಏನು ಕಾಗದ ಪತ್ರ ಇರ್ತಾವು, ಅವು ಅಲ್ಲೇ ಇರ್ತಾವು, ಅದು ಪಾಲನೆಗೆ ಆಗ್ತಾ ಇಲ್ಲ. ಅದನ್ನ ಪಾಲನೆ ಮಾಡ್ರಿ, ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡ್ರಿ, ಅವ್ರ ಮೇಲೆ ಕ್ರಮ ತಗೊಳ್ರಿ. ರೈತ ಆತ್ಮಹತ್ಯೆಗಳು, ಮಹಿಳಾ ಆತ್ಮಹತ್ಯೆಗಳು, ದೌರ್ಜನ್ಯಗಳು ಇವು ತಡೆಗಟ್ಟಲು ಸಾಧ್ಯ. ಕೇವಲ ಟೇಬಲಿಗೆ ಮನವಿ ತಗೊಳ್ಳೋದು, ಅದನ್ನ ಇಡುವಂತ ಕೆಲಸ ಮಾಡಬೇಡ್ರಿ. ಈ ಒಂದು ಸಮಸ್ಯೆ ಬಗೆಹರಿಸ್ರಿ ಅಂತ ಹೇಳ್ತಾ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತೇವೆ. ಆದಷ್ಟು ನೀವೇನು ಸುಗ್ರೀವಾಜ್ಞೆ ಹೊರಡಿಸೇವಿ, ಅದು ಕೇವಲ ಪತ್ರದಲ್ಲಿ ಐತಿ, ಅದು ಜಾರಿಯಾಗಿಲ್ಲ, ಅದು ಅನುಷ್ಠಾನ ಆಗಬೇಕು. ಆಮೇಲೆ ಇನ್ನೊಂದು ಎರಡನೇದು ಏನಪ್ಪಾ ಅಂತಂದ್ರೆ ಕುರಿಗಾಯಿಗಳ ಮತ್ತು ರೈತರ ದೌರ್ಜನ್ಯ ಕಾಯ್ದೆ ಅನುಷ್ಠಾನ ಆಗ್ಲಿ ಅಂತೇಳಿ ಬಜೆಟ್ ನೊಳಗ ಮಂಡನೆ ಮಾಡ್ರಿ. ಅದು ಇನ್ನು ಇದುವರೆಗೆ ಪಾಲನೆ ಬಂದಿಲ್ಲ, ಅದು ಪಾಲನೆ ಆಗ್ಬೇಕು. ಮತ್ತೇನಪ್ಪಾ ಅಂತಂದ್ರ ನಮ್ಮ ರೈತರ ಸಾಲ ಮನ್ನಾ ಆಗ್ಬೇಕು. ಇದು ನಮ್ಮ ಸಾಲ ಅಲ್ಲ, ನಾವು ಎಲ್ಲೇ ಒಂದ್ ಕಡೆ ಭೂಮಿಗೆ ತಂದು ಹಾಕಿವಿ, ಕೈಗಡ ತಂದೀವಿ, ಬ್ಯಾಂಕ್ನಾಗ ತಂದೀವಿ, ಏನೋ ತಂದೀವಿ, ಆಗ ಭೂಮಿ ಹಾಕಿವಿ, ಭೂಮಿ ಒಳಗೆ ಇಳುವರಿ ಕೊಟ್ಟಿಲ್ಲ, ಬೆಳೆ ಬಂದಿಲ್ಲ ಅಂತಂದ್ರೆ ಸರ್ಕಾರದ ಭೂಮಿ ನಿಮ್ಮದ 3 ಫೂಟ್ ಒಳಗ್ ಹೋದ್ರೆ ಅಲ್ಲಿ ಏನ್ ಸಿಗ್ತಾವಲ್ಲ ಅದು ಸರ್ಕಾರದ, ಮ್ಯಾಗಿಂದ ಮಾತ್ರ ನಮಗ. ಅಂದ್ರೆ ತುಪ್ಪ ನಿಮಗ, ಮಣ್ಣು ನಮಗ. ಹಂಗಾಗಿ ನಾವೇನಪ್ಪಾ ಅಂತಂದ್ರೆ ಸರ್ಕಾರ ನಂಬಿ ನಾವೇನು ಹಾಕಿವಿ ಬೀಜ ಗೊಬ್ಬರಕ್ಕೆ ನಮ್ಗೆ ಸರಿಯಾದ ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಅದು ಕೊಡ್ಬೇಕು. ನೀವು ಕೊಟ್ರೆ ನಮ್ಮ ಹೋರಾಟ, ನಮ್ದು ರೈತ ಬದುಕ್ತಾನ. ಹಾಗಾಗಿ ನಾವು ಬೆಳೆದಂತ ಬೆಳೆಗೆ ಯೋಗ್ಯ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ, ರೈತರ ಸಾಲ ಮನ್ನಾ ಮಾಡ್ರಿ, ಮಹಿಳಾ ಮತ್ತು ಸ್ತ್ರೀ ಶಕ್ತಿಗಳ ಸಾಲ ಮನ್ನಾ ಮಾಡ್ಬೇಕು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ಬರೋದಕ್ಕಿಂತ ಮುಂಚೆ 5 ಗ್ಯಾರಂಟಿ ಹೇಳೋದಕ್ಕಿಂತ ಮೊದಲೇಕ ಫಸ್ಟ್ ಅವ್ರು ಹೇಳಿದ್ದ ಏನಪ್ಪಾ ಅಂತಂದ್ರೆ, ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ತೆಗೆದುಕೊಂಡಂತ ಸಾಲ, ಸ್ವಸಹಾಯ ಸಂಘ ಸಾಲವನ್ನ ನಾವು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೆ ಸಾಲ ಮನ್ನಾ ಆಗಿಲ್ಲ, ಇವತ್ತಿನವರೆಗೆ ಸಾಲ ಮನ್ನಾ ಆಗಿಲ್ಲ. ಗ್ಯಾರಂಟಿ ಗ್ಯಾರಂಟಿ ಹೌದು, ಆ ಗ್ಯಾರಂಟಿ ಯಾವ್ದು? ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ ಗ್ಯಾರಂಟಿನ ಅದ? ನಿಮ್ಮ ತಾಯಿಗಳಿಗೆ, ತಂಗಿಗಳಿಗೆ, ಅಕ್ಕಂಗಿಯರಿಗೆ ಮಾಡಿದಂತ ಗ್ಯಾರಂಟಿ ಯೋಜನೆ ಅಂತ ಹೇಳ್ತೀವಿ. ಆ ಗ್ಯಾರಂಟಿ ಯಾಕೆ ನೀವು ಪಾಲನೆ ಮಾಡ್ತಾ ಇಲ್ಲ? ಕೂಡಲೇ ಹಾಗೆ ಮೊದಲೇ ಏನು ನೀವು ಹೈಕಮಾಂಡ್ ಮನವೊಲಿಕೆಗೆ, ಪ್ರಿಯಾಂಕಾ ಗಾಂಧಿ ಮನವೊಲಿಕೆಗೆ ಆಗಿ ಹೇಳಿದಂತ ಹೇಳಿಕೆ ಏನೈತಲ್ಲ, ಅದು ಮೆಚ್ಚಿಸ್ಕೊಳ್ಳೋಕು ಅಥವಾ ಕರ್ನಾಟಕದಲ್ಲಿರ್ತಕ್ಕಂಥ ತಾಯಿಗಳ ಶಾಪ ಕಟ್ಕೊಳ್ಳೋಕು. ಹಾಗಾಗಿ ಆ ಗ್ಯಾರಂಟಿ ಏನ್ ಕೊಟ್ಟಿದ್ದೀವಿ ಅದನ್ನ ಪಾಲನೆ ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ಕೊಂಡು.